ಹೌದ.
ಹೆಂಗ ಮಾಡಲಕ್ಕ ನನ್ನ ಗಂಡ ಎಲ್ಲೋ ನನ್ನ ತಕ್ಕ.
ಒಟ್ಟ ಇಲ್ಲ ಇಲ್ಲ.
ಸಂತಿ ತಗೊಂಬ ಅಂದ್ರ ಇವ ಉಳ್ಳಾಡಿ ಅಳತಾನ, ಸೀರಿ ಅಂದಾರ ಇವ ಎತ್ತ ನಿತ್ತ ಕುಣಿತಾನ.
ಏನ್ ಮಾಡ್ತಾನ? ಹೌದ ಹೌದ.
ಹೆಂಗ ಮಾಡಲಕ್ಕ ಸುರೇಶ್ ಮಸ್ತರಿಲ್ಲೋ ನನ್ನ ತಕ್ಕ.
ಸುರೇಶ್ ಮಾಸ್ತರ್
ಹೆಂಗ ಮಾಡಲಕ್ಕ ತುಂತಿನ ಮಸ್ತರಿಲ್ಲೋ ನನ್ನ ತಕ್ಕ.
ಹಂಗ್ಯಾಕ ಸದಾಪ ಹಂಗ್ಯಾಕ್ ಮಾಡತ್ತಿ?
ಅವ್ರ ಜೋಡ್ ಮಾಡೋದ ಬ್ಯಾರೆ ಮಾಡ್ಯಾರಿ.
ಹಾ ಹಾ.
ಸುಮ್ ನಾವ್ ಇದನ್ನ ಊಟದ ಉಪ್ಪಿನಕಾಯಿ ಇದ್ದಂಗ
ಏ ಸುರೇಶನ್ ಬಿಟ್ಟು ಸದಾಪನ ಗಂಟ ಹಾಕ್ಬೇಕಾಗೈತಿ ನಿಮ್ ಜೋಡಿ.
ಹಿಂಗೈತ್ರಿ.
ಈ ಸದಾಪನ ಅಂದ್ರ ಬರೋ ಇಬ್ರು ಕ್ಯಾಂಪ್ ಮಾರಿದಾವ್ ನಿಮ್ಮ. ಸುರೇಶ್ ಕರಿ ಮಾರೈತ್ರಿ ಅವಂದ.
ಕಾಗಿ ಮೋತ್ರಿ
ಹಾ, ಇವಂದು ಕ್ಯಾಂಪ್ ಆಗೈತಿ, ನಿಮ್ದು ಕ್ಯಾಂಪ್ ಆಗೈತ್ರಿ ಮಾರ್ರಿ.
ನಡೆಯಲ್ರಿ. ಸಣ್ಣಂಗೆ ಒಟ್ಟ ಸಣ್ಣಂಗೆ ತಂದು ಹಣ್ಣಂಗೆ ನೇಲ್ ಹೋಗು ಇವತ್ತು ಒಂದು
ಹೌದಲ್ರಿ? ಹೊಡಿ ಹೋಗಿ ಬಿಡಬೇಡ.
ಎಷ್ಟ್ರ ಆಫ್ ಮಾಡ್ಕೋಬೇಕನ್ರಿ ಇದನ್ನ. ಹಿಂಗೆಲ್ಲ ನೀವು ಸೆಟ್ಟಿಂಗ್ ಹೋತ್ರ ಸಾಕಂತ ಹೋಗ್ಬೇಕ್ರಿ ಅಲ್ಲಿ. ಕ್ಯಾಮ್ರಾನ ಬೇರೆ ಐತಿ ಸಪ್ರೇಟ್. ಅದ ನನಗೊಂದು ಹೇಳಿ.
ಅಂತೆ ಇಲ್ಲದಾನಂತೆ ತೆಳಗ.
ನಾ ಸುತ್ತ ತಗೊಳ್ಳಿ.
ಏ ಆಲ ಗಿಡ ಏ ದೇತವ್ಯಾನ, ಏ ಆಲ ಗಿಡ ಏ ದೇತವ್ಯಾನ, ಏ ನಿರಗುಣ ತೆರಗುಣ ಅಂಬೋದ ನೋಡೋ ನಿರಂಕಾರ ಏ ದೇತವ್ಯಾನ. ಏ ನಿರಗುಣ ತೆರಗುಣ ಅಂಬೋದ ನೋಡೋ ನಿರಂಕಾರ ಏ ದೇತವ್ಯಾನ. ಏ ಮತ್ತೊಂದ ಮಾತ ನಿನಗ ಕೇಳತೇನ, ಮತ್ತೊಂದ ಮಾತ ನಿನಗ ಕೇಳತೇನೆ, ಮತ್ತೊಂದ ಮಾತ ನಿನಗ ನಾನು ಕೇಳತೇನ, ಮತ್ತೊಂದ ಮಾತ ನಿನಗ ಕೇಳತೇನ. ಏ ಇಪ್ಪತ್ತೇಳ ನಕ್ಷತ್ರ ಹೆಣ್ಣ, ಏ ಇಪ್ಪತ್ತೇಳ ನಕ್ಷತ್ರ ಹೆಣ್ಣ, ಏ ಶಾಪದಿಂದ ಭವನಾಶ ಆಗ್ಯನೋ ಅರ್ಜುನ ಜ್ಞಾನ ಹೆಣ್ಣ.
ಏ ಶಾಪದಿಂದ ಭವನಾಶ ಆಗ್ಯನೋ ಅರ್ಜುನಗನ ಹೆಣ್ಣ. ಏನಾತ್ರಿ ಇಲ್ಲಿ?
ಏನಾತ್ರಿ?
ಅಂತ ಇಲ್ಲದ ಅನಂತ ತೆಳಗ
ಹಾ ಹಾ ಅಂತ ಇಲ್ಲದ ಅನಂತ ತೆಳಗ
ಆಲದ ಗಿಡ ಇದ್ದಿತ್ತ ಹೆಣ್ಣ.
ಹಾ ಹಾ ಆಲದ ಗಿಡನು ಹೆಣ್ಣ ಐತೆ.
ಹೆಣ್ಣ ಐತಿ.
ಹೌದಲ್ಲ?
ನಿರ್ಗುಣ ತಿರುಗುಣ ಅಂಬೋದ ನೋಡು ನಿರಂಕಾರ ಇದ್ದಿತ್ತ ಹೆಣ್ಣ.
ಹಾ ಒಟ್ಟ ನಿರಂಕಾರ ಅಂದ್ರಲ್ಲ ಒಟ್ಟ ಹೆಣ್ಣ ಐತೆ.
ಹೆಣ್ಣೈತಿ.
ಹೌದಲ್ಲ?
ಮತ್ತೊಂದು ಮಾತ ನಿನಗ ಕೇಳತ್ತೇನು.
ಹೌದಿಲ್ಲ?
ಇಪ್ಪತ್ತೇಳು ನಕ್ಷತ್ರ ಹೆಣ್ಣ.
ಹಾ ಹಾ ಕಿ
ಶಾಪದಿಂದ ಭವನಾಶ ಆಗ್ಯಾನೋ ಅರ್ಜುನಾಗ್ಯಾನೋ ಹೆಣ್ಣ.
ಹೌದ್ ಹೌದಿಲ್ಲ?
ಹಾ, ಏನ್ ಹೇಳ್ತಾರೆ?
ಈಗ ಹೇಳ್ತಾರ ನೋಡ್ರಿ, ಈಗ ಮಳಿರಾಜ ಗಂಡ ಅಂತ ಹೇಳ್ತಾರ.
ಹೇಳ್ತಾರ.
ಹೌದಲ್ರಿ?
ಹೌದ್,
ಮಳಿರಾಜ ಗಂಡ ಅಂದ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೆಣ್ಣದಾವ.
ಅವ ಹೆಂಗ್ ಗಂಡ ಅಕ್ಕನು?
ಹಾ ಹಾ, ಬರಂಗಿಲ್ಲ
ಗಂಡ ಆಗಾಕ ಬರಂಗಿಲ್ಲ. ತೆಳಗ ಬಂದ ಮೇಘರಾಜ ಅಂತ ಹೇಳ್ತಾರ.
ಹೇಳ್ತಾರ.
ತೆಳಗ ಬಂದ ಮತ್ತೆ ಗಂಗಾ ಅಂತ ಹೇಳ್ತಾರ.
ಹೌದ್, ಹಾ ಹಾ, ಹೇಳ್ತಾರ.
ಮತ್ತೇನಂತಾರು? ಗಂಗಾ ಅಂತ ಹೇಳ್ತಾರ. ಇವ ಗಂಡನ ಶ್ರೇಷ್ಠ ಇತ್ತಂದ್ರ ಅಲ್ಲಿ ಮ್ಯಾಲ ಮೇಘರಾಜ ಇದ್ದಾವ, ಮೇಘರಾಜನಾಗಿ ಉಳಿಬೇಕಾಗಿತ್ತ.
ಹಾ ಹಾ, ಉಳಿಬೇಕಾಗಿತ್ತಲ್ಲ, ತಲೆಗೆ ಬಂದ ಗಂಗಾ ಅದ.
ಗಂಗಾ ಯಾಕದ? ಭೂಮಿಗೆ ಹತ್ತಿದ ಮೇಲೆ ಯಾಕೆ ಗಂಗಾ ಅದ?
ಹಾ ಹಾ,
ಮೇಘರಾಜ ಅನ್ಬೇಕಾಗಿತ್ತ.
ಹೌದ್,
ಒಟ್ಟು ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೆಣ್ಣದಾವ.
ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ.
ಹೆಣ್ಣದಾವ.
ಇವ್ ಯಾರು ಎಲ್ಲಾರು ಇವರು ಚಂದ್ರನ ಹೆಂಡ್ರ ಅಂತ ಹೇಳ್ತಾರ.
ಯಾರ್ಯಾರು ಹೇಳ್ತಾರೆ?
ಹೌದಲ್ಲ?
ಹೌದ್,
ನೋಡುನ್ರಿ ಇವ್ರ ಗಂಡ ಅಂಬುದು ಏನ್ ತೋರಿಸ್ತಾನ?
ಮುಂದಿನ ಪಾಳ್ಯಕ್ ಬಂದ್ ತೋರಿಸ್ತಾನ ನೋಡೋಣ. ಗಂಡ ಗಂಡನು ಏನ್ ತೋರಿಸ್ತಾನೋ ತೋರ್ಸ್ಲಾರ ಓಡಿ ಹೋಗ್ತಾನೋ?
ಏ ತೋರ್ಸ್ಬೇಕಲ್ಲ ಮತ್ತೆ. ಒಟ್ಟು ನಕ್ಷತ್ರ ಮಳಿವೆಲ್ಲ ಹೆಣ್ಣದಾವ.
ಆ ಮೊದಲೇ ಹೇಳ್ಯಾನ್ರಿ, ಮೂರು ಮಂದಿನ ಮಣ್ಣು ಕೊಟ್ಟ ಹೋಗ್ಕನ ಹೇಳ್ಯಾನಿಂದ.
ಹಾ ಮಣ್ಣು ಕೊಟ್ಟು ಇಲ್ಲ, ಆ ಮಣ್ಣು ಕೊಟ್ಟು ಹೋಗೋಣ ಅಂತ ಹೇಳ್ತಾನ ಅವ.
ಹಾ ಹಾ, ಯಾರು ಕೊಡ್ತಾನ್ರಿ?
ಮಣ್ಣು ಯಾರನ್ನು ಕೊಡ್ತಾನೋ? ಯಾರನ್ನು ಕೊಡ್ತಾನೋ?
ಮಣ್ಣರ ಎಲ್ಲಿದ ಬತ್ತು?
ಮಣ್ಣರ ಎಲ್ಲಿದ ಬತ್ತ?
ಹಾ,
ಪಟ್ನ ಸುದ್ದಿ.
ಏ ನಮ್ನ ಕೇಳತ್ರಿ, ನಮ್ಮ ಮಾಸ್ತರ್ ಕೇಳತ್ತಾರ ನೀವು.
ಏ ಇಲ್ರಿ, ಈ ಕಡೆ ಹೇಳತ್ತೀನಲ್ರಿ. ಏನ್ ಹೇಳ್ತಾರ್ರಿ?
ಪಟ್ ಹಡಿ ಬೋಲೋ.
ಏನ್ ಹೇಳ್ತಾರ
ಏನ್ ಹೇಳ್ತಾರೆ?
ಇವ್ರು? ಏನ್ ಮಾಡತ್ತಾರ ಗೊತ್ತನ್ರಿ?
ಏನ್ ಮಾಡತ್ತಾರಿ?
ಒಂದು ಡಾಂಬರಾಟ ಮಾಡ್ದೆ ಮಾಡತ್ತ ನೀವು.
ಮಾಡಾಕತ್ತಾರ.
ಹೌದಲ್ರಿ? ಒಟ್ಟ ಹೆಣ್ಣನ ಶ್ರೇಷ್ಠತೆ ಅಂತ ನಾವ್ ಇದ್ರೊಳಗ್ ಕೈ ಎತ್ತಿ ಹೇಳ್ತೀವಿ ಸಭದಾಗ.
ಹಾ ಹಾ, ಹೌದ್,
ಹೌದಲ್ಲ? ಹೆಂಗ ಹೆಣ್ಣನ ಶ್ರೇಷ್ಠ ಐತ್ರಿ?
ಹೆಂಗೈತ್ರಿ?
ಈಗ ಇಬ್ರು ದೋಸ್ತರುಗಳು ಕೂಡಿ ಮಾತಾಡ್ತಾರ.
ಮಾತಾಡ್ತಾರ.
ಏನ್ ಮಾತಾಡ್ತಾರೋ?
ಏನ್ ಮಾತಾಡ್ತಾರೆ?
ನಾಲ್ಕು ದಿನ ನಮ್ಮವ್ವ ತವ್ರಿಗೆ ಹೋಳಂದ್ರ, ತವ್ರ ಗಂಡರ ಮನಿ ಬಿಟ್ಟು ತವ್ರಿಗೆ ಹೋಳಂದ್ರ, ಇವ್ರು ಇಬ್ರು ದೋಸ್ತರು ಮಾತಾಡ್ತಾರ.
ಹಾ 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 ಹಾ, ಏನತ್ ಮಾತಾಡ್ತಾರೆ?
ಯಾರ್ಯಾರು? ಸುರೇಶ್ ಅದು ಮಾತಾಡ್ತಾರ.
ಸುರೇಶ
ಇವ್ ಸದಾಪ್ರಿ, ಸದಾಪ ಸುರೇಶ್ ರೀ ಅಣ್ಣ ತಮ್ಮ ಮಾತಾಡ್ತಾರ ಇವ್ರು.
ಅವ್ರು ತಗೋಬ್ಯಾಡ್ರಿ. ಅವ್ರು ಸದಾಪ್ಪ ಅಂದ್ರೆ ಮಾತು ಎತ್ತ ಬರ್ತಾರೆ ಅವ್ರು.
ಹಾ ಹಾ ಇವ್ ಏನ್ ಹೇಳ್ತಾರ ಗೊತ್ತನ್ರಿ ಸದಾಪ್ರಿ?
ಹಾ ಹಾ, ಏನಾಯ್ತಪ್ಪ?
ಏ
ಸುಮ್ ನಡಿ ಅಟ್ಟ ಅಟ್ಟ.
ಹಲೋ ರೀ, ನೀವು ಸದಾಪ್ ಹೇಳ್ತಾನ್ರಿ.
ಹಾ ಹೇಳ್ರಿ. ಹಾ ಹಾ
ಸದಾಪ ಸುರೇಶನ್ ಮುಂದೆ ಹೇಳ್ತಾನ, ಏನೋ ತಮ್ಮ ನಮ್ಮ ಹೆಣ್ಮಕ್ಳರ ಊರಿಗೆ ಹೋಗ್ಯಾರ.
ಏನಂತ ಹೇಳ್ತಾನ್ರಿ? ಊರಿಗ್ ಹೋಗ್ಯಾರ, ಸುಲ್ಕಡ್ಕ್ ಹೋಗ್ಯಾರ, ಗುದುಮುರಿ ಹಿಡ್ದೈತಿ, ಹೆಂಗ ಮಾಡ್ಲಿ?
ಎಲ್ಲಿ ಹೋಗ್ಯಾರ? ಸುಳ್ಕೊಡಕ್ ಹೋಗ್ಯಾರ. ನನಗರ ಗುದುಮುರಿಗೆ ಹಿಡ್ದೈತೆ, ನಾ ಹೆಂಗ್ ಮಾಡ್ಲು ಮನ್ಯಾಗ, ನನಗ್ ಕಸ ಹೊಡ್ಯಾವ್ರ ದಿಕ್ಕಿಲ್ಲ ಮನ್ಯಾಗ.
ಹಾ ಹಾ ದಿಕ್ಕಿಲ್ಲ, ರೊಟ್ಟಿ ಮಾಡೋರ್ ದಿಕ್ಕಿಲ್ಲ,
ಹಾ, ಚಂದ್ರವರ ಸುಳ್ಕೊಡಕ್ ಹೋಗ್ಯಾಳ.
ಹೋಗ್ಯಾಳ.
ಇವ್ ಯಾರು ಹೇಳ್ತಾನ? ಸದಾಪ ಸುರೇಶನ ಮುಂದೆ ಹೇಳ್ತಾನ.
ನಮ್ ಸದಾಪ್ ಕಾಕ ಹೇಳ್ತಾನನ್ರಿ, ನಮ್ ಚಿಗೋ ಊರಿಗ್ ಹೋಗ್ಯಾಳ.
ಆ ಮನೇನು ಇಲ್ಲೇ ಬಿಟ್ಟು ಹೋಗ್ಯಾಳ, ಊರಿಗೆ ಹೋಗ್ಯಾಳ.
ಹಾ ಹಾ
ಅಂತ ಗುದುಮುರಿಗೆ ವಸ್ತು ಏನು ಓದಾಳಕ್ಕೆ ಇಟ್ಟ ಬಂದ್ ಹೇಳುದು, ಮುಂದೆ ಡಪ್ಪು ಬಡುದು.
ಏನ್ ಹೋದ? ಏನ್ ಮಾಸ್ತರ್ ಕೇಳತ್ರ, ನಾ ಕಾಕನ್ ಕೇಳತ್ತೀರ ನೀವು?
ಮಾಸ್ತರ್ ಕೇಳತ್ತೀನ್ರಿ ಇಟ್ಟ.
ಹಿಂಗಾತ್ರಿ? ಯಾವ ನಮ್ಮ ಸದಾಶಿವನ್ನ ಕೆಂಗಲು ಒತ್ತಿ ಆರು ಕೂಡ ನಮ್ಮ ಹಾಡೋರ್ ಕೇಳಿ ಮನಸ್ಸಿಗೆ ಆನಂದವಾಗಿ ಒಂದು ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಾರ.
ಹಾ
ಇದು ಒಂದು ನೂರ ಅಲ್ಲ, ಒಂದು ಲಕ್ಷ ಅಂತ ಸ್ವೀಕಾರ ಮಾಡ್ತೀನಿ, ಮನಸ್ ತಕ್ಕದು. ಹಾ ಬರ್ರಿ.
ಈಗ ಒಟ್ಟು ಕುಡುಕರು ಬರ್ತಾರ.
ಹೌದ್ರಲ್ಲ,
ನಾ ಯಾರಾಗ್ತು, ನೀ ಯಾರಾಗ್ತ, ನಾನು ಆಗ ಬರ್ತದೆ, ನನಗೂ ಆಗ ಬರ್ತೈತಿ.
ಹಾ ಬರ್ತೈತ್ರಲ್ಲ ಮಾಸ್ತರ್.
ಆದ್ರೆ ವಿಷಯ ಏನು ತಿಳಿಯಂಗಿಲ್ಲ.
ಹೌದ್ರಲ್ಲ, ಹಾ ಹಾ
ಒಟ್ರು ಬಿಡ್ರಿ. ನಿಮ್ ವಿಷಯ ಬಗೆಹರಿಸ್ರಿ, ಬಗೆಹರಿಸಿ ಮುಂದಿನ ಆಯ್ತು ತಗೋರಿ.
ಹಾ ಹ್ಞೂನ್ರಲ್ಲ, ಹ್ಞೂ ಅಂದ್ರಲ್ಲ. ಏನಾತ್ರಿ?
ಏನಾತ್ರಿ?
ನಡಿಲ್ರಿ ಮುಂದೊಂದು ಚೌಕ್ ಪದ ಅನ್ರಿ ಹೋಗ್ಲಟ್ರ ಬಾಳ ದನಿಗೆ ಎದ್ದತ್ರಿ.
ನಡೆಯಲ್ರಿ, ಬಾಳ ದನಿ ಒಂದ್ ನಡ್ದತ್ರಿ ಇದು. ಹಾ ಹಾ
ಹಾ.
ಏ ನೀರಾಗದಾನ ಅಣ್ಣ, ಏ ಭಸ್ಮಾಸೂರನ ವಾದ ಮಡಗ ನಿಮ್ಮ ದೇವರಗನ ಅಣ್ಣ, ಏ ಭಸ್ಮಾಸೂರನ ವಾದ ಮಡಗ ನಿಮ್ಮ ದೇವರಗನ ಅಣ್ಣ, ಬಸಸೋರದಾನ ನಾಡ ಅಣ್ಣ ತಾನು ಪರದ ಮನೆಯಾಗನೋ ಯಾನ, ಪರದ ಮನೆಯಾಗನೋ ಯಾನ, ನಾರದ ಮುನಿಯಾಗನೋ ಯಣ್ಣ ಆಗನೋ ಶ್ರೀಕೃಷ್ಣ ಆಗನೋ ಯಾನ, ಶ್ರೀಕೃಷ್ಣ ಆಗನೋ ಯಾನ.
ಏ ಆಕಾರ ಅಣ್ಣ ಆಕಾಶ ಅಣ್ಣ ಆಕಾರ ಅಣ್ಣ ಆಕಾಶ ಅಣ್ಣ ಆಕಾರ ಅಣ್ಣ ತಮ್ಮ ಆಕಾಶ ಅಣ್ಣ ನೋಡು. ಆಕಾಶ ಅಣ್ಣ ಆಕಾರ ಅಣ್ಣ ಏ ಸೊಗನ ರೂಪ ಏ ಮುಚ್ಚೆ ಪೂರ್ವದಲ್ಲಿ ದೇವರ ಸಾಕ್ಷತ ಸೇರೆ ಒಟ್ಟಾಗ್ಯಾನ ಅಣ್ಣ. ಕುತ್ತಾನ ಹಂಗ ನೋಡ್ರಿ, ಮನ್ಯಾಗ ಮುತ್ಯ ಸತ್ತ ಕೂತಾನ ಹಂಗ ನೋಡಿ ಇಲ್ಲೇ ಕುರ್ಚಿ ಮ್ಯಾಗ. ಏನಾತ್ರಿ?
ಏನಾತತ್ರಿ?
ಹಾ.
ಏನಂದ್ರಿ?
ಮನ್ಯಾಗ.